ಹೀರಾ ರಾಜ್ಗೋಪಾಲ್ ಅವರ HeeraLife.com ವೆಬ್ಸೈಟ್ನ ಒಳಹೊಕ್ಕುವ ಪ್ರಯತ್ನವನ್ನು ಅನೇಕರು ಮಾಡಿದ್ದಾರೆ. ವೆಬ್ಸೈಟ್ಗೆ ಬಂದ ಜನಸಂದಣಿ ಎಷ್ಟಿತ್ತು ಅಂದರೆ ಸದ್ಯ ಹೀರಾ ರಾಜ್ಗೋಪಾಲ್ ಅವರ ವೆಬ್ಸೈಟ್ ಕ್ರ್ಯಾಶ್ ಆಗಿದೆ. ನನ್ನ ಹದಿಹರೆಯದ ವಯಸ್ಸಿನಲ್ಲಿ ಒಬ್ಬ ನಟ ನನಗೆ ದ್ರೋಹ ಬಗೆದಿದ್ದು ಅಲ್ಲದೆ ತನ್ನ ಅಭಿಮಾನಿಗಳ ಜೊತೆ ಸೇರಿ ನನ್ನ ವ್ಯಕ್ತಿತ್ವಕ್ಕೆ ಮಸಿ ಬಳೆದ, ಮಾದಕ ವ್ಯಸನಿ ಎಂಬ ಹಣೆಪಟ್ಟಿಯನ್ನು ಕಟ್ಟಿದ, ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ, ನನ್ನ ಬಗ್ಗೆ ವ್ಯವಸ್ಥಿತವಾಗಿ ಹಬ್ಬಿಸಲಾದ ಈ ಸುದ್ದಿಗಳನ್ನು ಕೇಳಿ ನಾನು ದಿಗ್ಭ್ರಮೆಗೊಂಡಿದ್ದೆ. ಹೀಗಾಗಿ ನಾನು ಒಮ್ಮೆ ಆ ನಟನನ್ನು ಭೇಟಿ ಮಾಡಲು ಹೋಗಿದ್ದೆ. ಆದರೆ ಆ ವ್ಯಕ್ತಿ ಹೆಚ್ಚು ಮಾತನಾಡಲಿಲ್ಲ. ನನ್ನ ಬಗ್ಗೆ ನಿರ್ಲಕ್ಷ್ಯದ ಭಾವನೆ ಹೊಂದಿದ್ದ. ಇಷ್ಟೇ ಅಲ್ಲ, ನಾನು ಸೇವಕಿಯಂತೆ ಕಾಣುವ ಮಹಿಳೆಯನ್ನು ಮದುವೆಯಾಗುವುದಾಗಿ ನನ್ನೆದುರು ಆತ ಹೇಳಿದ್ದ. ಸೇವಕಿಯಂತೆ ಇರುವ ಹೆಣ್ಣನ್ನು ಮದುವೆಯಾದರೆ ಆಕೆಯನ್ನು ಯಾರೂ ನೋಡುವುದಿಲ್ಲ. ಆದರೆ ನಾನು ಮಾತ್ರ ನನಗೆ ಇಷ್ಟವಾದ ಮಹಿಳೆಯರ ಜೊತೆ ಲೈಂಗಿಕ ಸಂಬಂಧ ಹೊಂದಬಹುದು ಎಂದು ಕೂಡ ಹೇಳಿದ್ದ ಎಂದು ಹೀರಾ ರಾಜ್ಗೋಪಾಲ್ ತಮ್ಮ ಬ್ಲಾಗ್ನಲ್ಲಿ ಬರೆದುಕೊಂಡಿದ್ದರು. ಮುಂದುವರೆದು ಅದೊಂದು ದಿನ ನನಗೆ ಬೆನ್ನು ಮೂಳೆಗೆ ಗಾಯವಾಗಿದೆ, ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದೇನೆ ಎಂದು ಹೇಳಿದ. ಆ ಸಮಯದಲ್ಲಿ ನಾನು ಅವನ ಜೊತೆ ಆಸ್ಪತ್ರೆಯಲ್ಲಿ ಉಳಿದುಕೊಂಡೆ, ಮಗುವಿನಂತೆ ಅವನ ಆರೈಕೆ ಮಾಡಿದೆ, ಅವನಿಗೆ ಬೆಂಬಲ ನೀಡಿದೆ, ಧೈರ್ಯ ತುಂಬಿದೆ, ಹುರಿದುಂಬಿಸಿದೆ. ಇಷ್ಟೆಲ್ಲ ಮಾಡಿದ ನನಗೆ ಕೊನೆಯಲ್ಲಿ ಸಿಕ್ಕಿದ್ದೇನು? ರಾತ್ರಿ ಕಳೆದು ಹಗಲಾಗುವಷ್ಟರಲ್ಲಿ ಆತ ಬದಲಾಗಿ ಹೋದ ಎಂದು ಹೇಳಿದ್ದರು. ಇನ್ನು ಶಸ್ತ್ರಚಿಕಿತ್ಸೆ ವಿಚಾರ ಸತ್ಯವಾಗಿರಲಿಲ್ಲ, ಬದಲಿಗೆ ಅದು ಸುಳ್ಳಾಗಿತ್ತು. ಚಿತ್ರರಂಗದಲ್ಲಿ ಎಲ್ಲರ ಸಹಾನುಭೂತಿ ಪಡೆಯಲು, ಎದುರಾಳಿ ಸ್ಟಾರ್ಗಳ ವಿರುದ್ಧ ಮೇಲುಗೈ ಸಾಧಿಸಲು ಆತ ಸುಳ್ಳು ಹೇಳಿದ್ದ ಎನ್ನುವ ವಿಚಾರ ನನಗೆ ಆ ನಂತರ ಗೊತ್ತಾಯಿತು. ತುಂಬಾನೇ ಬೇಸರವೂ ಆಗಿತ್ತು ಎಂದು ಹೀರಾ ರಾಜ್ಗೋಪಾಲ್ ಈ ಜನವರಿಯಲ್ಲಿ ತಮ್ಮ ಬ್ಲಾಗ್ನಲ್ಲಿ ಬರೆದುಕೊಂಡಿದ್ದರು. ನನ್ನ ವಿರುದ್ಧ ಅಪಪ್ರಚಾರ ಮಾಡಿ ನನ್ನ ಘನತೆಯನ್ನೆಲ್ಲ ಮಣ್ಣು ಪಾಲು ಮಾಡಿದ ಆ ವ್ಯಕ್ತಿಯನ್ನು ಕ್ಷಮಿಸುವುದಾದರೂ ಹೇಗೆ? ನಿರಂತರವಾಗಿ ನನ್ನ ವಿರುದ್ಧ ಹೇಳಲಾದ ಸುಳ್ಳುಗಳನ್ನೆಲ್ಲ ಕೇಳಿ ನಾನು ಮಾನಸಿಕವಾಗಿ ಆಘಾತಕ್ಕೊಳಗಾಗಿದ್ದೆ. ಅಷ್ಟೇ ಅಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳಲು ಕೂಡ ಒಂದು ಸಮಯದಲ್ಲಿ ನಾನು ಮುಂದಾಗಿದ್ದೆ ಎಂದು ಕೂಡ ಹೀರಾ ರಾಜ್ಗೋಪಾಲ್ ತಮ್ಮ ಬ್ಲಾಗ್ನಲ್ಲಿ ಉಲ್ಲೇಖಿಸಿದ್ದರು. ಹೀಗೆ ಈ ಜನವರಿಯಲ್ಲಿ ಅಜಿತ್ ಹೆಸರನ್ನೇಳದೆ ಹೀರಾ ರಾಜ್ಗೋಪಾಲ್ ತಮ್ಮ ವೆಬ್ಸೈಟ್ನಲ್ಲಿ ಲೇಖನ ಬರೆದುಕೊಂಡಿದ್ದರು. ಈ ಲೇಖನವನ್ನು ಈಗ ಅನೇಕರು ಓದಲು ಮುಂದಾಗಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಅಜಿತ್ ವಿರುದ್ಧ ವ್ಯವಸ್ಥಿತ ಸಂಚು ಪಿತೂರಿ ನಡೆಯುತ್ತಿದೆ ಎನ್ನುವ ಅನುಮಾನ ಕೂಡ ಹಲವರಲ್ಲಿ ಬಂದಿದೆ. ಹೀರಾ ರಾಜ್ಗೋಪಾಲ್ ಅವರನ್ನು ಬಳಸಿಕೊಂಡು ಅಜಿತ್ ಅವರ ಎದುರಾಳಿಯೆಂದೇ ಪರಿಗಣಿಸಲ್ಪಟ್ಟಿರುವ ವಿಜಯ್ ತಮ್ಮ ರಾಜಕೀಯದ ಬೆಳೆ ಬೇಯಿಸಿಕೊಳ್ಳುತ್ತಿದ್ದಾರಾ ಎಂಬ ಪ್ರಶ್ನೆ ಕೂಡ ಈಗ ಎದ್ದಿದೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನು ಅಭಿಮಾನಿಗಳು ಮಾಡುತ್ತಿದ್ದು, ಮತ್ತೊಮ್ಮೆ ಅಜಿತ್ ಮತ್ತು ವಿಜಯ್ ಅಭಿಮಾನಿಗಳ ವಾಕ್ಸಮರ ತಾರಕಕ್ಕೇರುವ ಎಲ್ಲ ಲಕ್ಷಣ ಸದ್ಯಕ್ಕೆ ಕಂಡುಬರುತ್ತಿದೆ. ಅಂದ್ಹಾಗೆ 27 ವರ್ಷಗಳ ಹಿಂದೆ ಕಾದಲ್ ಕೋಟೆ ಚಿತ್ರದ ಚಿತ್ರೀಕರಣದಲ್ಲಿ ಭೇಟಿಯಾಗಿ ಆ ನಂತರ ಪರಸ್ಪರ ಪ್ರೀತಿಸಲು ಶುರು ಮಾಡಿದ್ದ ಅಜಿತ್ ಮತ್ತು ಹೀರಾ ರಾಜ್ಗೋಪಾಲ್ ಮದುವೆಯಾಗುವ ನಿರ್ಧಾರಕ್ಕೆ ಬಂದಿದ್ದರು.
ಆದರೆ ಹೀರಾ ರಾಜ್ಗೋಪಾಲ್ ಅವರ ತಾಯಿ ಮಗಳ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಮದುವೆಗೆ ವಿರೋಧ ವ್ಯಕ್ತಪಡಿಸಿದ್ದರು ಎನ್ನುವ ಮಾತು ಚೆನ್ನೈನಲ್ಲಿ ಕೇಳಿಬರುತ್ತೆ. ಆ ನಂತರ ಹೀರಾ ಅವರ ವರ್ತನೆಯಲ್ಲಿ ಕೂಡ ಬದಲಾವಣೆ ಕಂಡು ಬಂದ ಹಿನ್ನೆಲೆ ಅಜಿತ್ ಹಿಂದೆ ಸರಿದರು, ಸಂಬಂಧ ಮುರಿದುಕೊಂಡರು ಎಂಬ ಮಾತನ್ನು ಅಂದು ಅನೇಕರು ಹೇಳಿದ್ದರು. ಹೀರಾ ರಾಜ್.